ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಸಾರಿಗೆ ಇಲಾಖೆಯಿಂದ ಪ್ರತಿ ವರ್ಷ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಅಂದರೆ ಅದು ರಿಯಾಯಿತಿ ಬಸ್ ಪಾಸ್.
ಶಾಣೆ ಆಗ್ತಾನ.
ಈ ರಿಯಾಯಿತಿ ಬಸ್ ಪಾಸನ್ನು ಉಚಿತವಾಗಿ ಮಾಡಬೇಕು ಅಂತೇಳಿ ಹಲವಾರು ಸಂಘಟನೆಗಳು ಅಥವಾ ಹಲವಾರು ಮುಖಂಡರು ಮತ್ತು ಸಂಘಟಕರು ಅನೇಕ ಮನವಿ ಪತ್ರ ಕೊಟ್ಟರು ಸಹಿತ ಅದನ್ನು ಸರ್ಕಾರ ಗಮನಕ್ಕೆ ತಗೋತಾ ಇಲ್ಲ. ಈಗಾಗಲೇ ಮಹಿಳೆಯರಿಗೆ ರಾಜ್ಯಾದ್ಯಂತ ಬರೀ ಕೇವಲ ಆಧಾರ್ ಕಾರ್ಡ್ ತೋರಿಸಿದ್ರೆ ಇಡೀ ರಾಜ್ಯಾದ್ಯಂತ ಸುತ್ತುವಂಥ ಅವಕಾಶ ಕೊಟ್ಟಂಥ ಶಕ್ತಿ ಯೋಜನೆ.
ಹೇಳೋದು ಕೇಳೋದು ಚಂದ
ಅದೇ ರೀತಿ ವಿಶೇಷ ಚೇತನರಲ್ಲಿ ಇಲ್ಲಿ ಅವರಿಗೆ 200 ರೂಪಾಯಿ, 200 ಕಿಲೋಮೀಟ್ರ್, ಸಾರಿ, 200 ಕಿಲೋಮೀಟ್ರ್ ನಿಗದಿ ಮಾಡಿ ಅವರಿಗೆ ಸುಮಾರು 1,000ವರೆಗೆ ಸರ್ಕಾರಕ್ಕೆ ಭರಿಸಿ, ಅಂದರೆ ರಿಯಾಯಿತಿ ದರದಲ್ಲಿ ಬಸ್ ಪಾಸ್ ತಗೊಂಡು ಸುತ್ತಾಡುವಂಥ ವಿಶೇಷ ಚೇತನರಿಗೆ, ಅದರಲ್ಲಿಯೂ ಸುತ್ತಾಡುವಂಥ ಸಂದರ್ಭದಲ್ಲಿ ಅನೇಕ ನಿರ್ವಾಹಕರು ಅಂದರೆ ಕಂಡಕ್ಟರ್ಗಳು ಈ ವಿಶೇಷ ಚೇತನರಿಗೆ ಇರುವಂಥ ಬಸ್ ಪಾಸನ್ನೇ ಸರಿ ಇಲ್ಲ ಅಂತಕ್ಕಂಥ ಏನೋ ಒಂದು ನೆಪ ಒಡ್ಡಿ ಅವರಿಗೆ ತೊಂದರೆ ಕೊಡ್ತಕ್ಕಂಥ ಘಟನೆಗಳು ರಾಜ್ಯದಲ್ಲಿ ಹಲವಾರು ನಡೀತಾ ಇರ್ತವೆ.
ಚಂದ
ಅದೇ ರೀತಿ ಸಾಮಾಜಿಕ ಕಾರ್ಯಕರ್ತ, ಅಂಗವಿಕಲ ಸಾಮಾಜಿಕ ಕಾರ್ಯಕರ್ತ ಸಂಚಾರಿ
ಏನಂದ್ರೆ ಕಲಿಯೋದು ಕಲಿಯೋದು ಸುಮ್ಮನೆ.
ಇಡೀ ರಾಜ್ಯ ತುಂಬ ಸಂಚಾರ ಮಾಡಿ ವಿಶೇಷ ಚೇತನ ಸಮಸ್ಯೆಗಳನ್ನು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪಿ ವಿಶ್ವನಾಥನ್ ಅವರಿಗೂ ಸಹಿತ BMTC ಬಸ್ನಲ್ಲಿ ಕಂಡಕ್ಟ್ರು ಅವರಿಗೆ ಬಸ್ ಪಾಸ್ ಅಂದರೆ ರಿಯಾಯಿತಿ ದರದ ಅಂಗವಿಕಲರ ಬಸ್ ಪಾಸ್ ಸರಿ ಇಲ್ಲ ಅನ್ನೋ ಒಂದು ನೆಪವೊಡ್ಡಿ ಅವರಿಗೆ ಬಸ್ ಟಿಕೆಟ್ ತೊಗೊಂಡಿರೋದನ್ನು ಇಲ್ಲಿ ಅವರು ಜಾಗೃತಿ ಮೂಡಿಸ್ತಾ ಇದ್ದಾರೆ. ಮತ್ತು ಈ ಒಂದು ನಮ್ಮ ಚಾನಲ್ ಮೂಲಕ ಪ್ರಸಾರ ಮಾಡುವಂತೆ ಮನವಿ ಮಾಡಿಕೊಂಡು ಇದನ್ನು ವಿಶೇಷ ಚೇತನರಿಗೆ ಜಾಗೃತಿ ಮೂಡಿಸಿ ಸಂಬಂಧಪಟ್ಟ ಇಲಾಖೆಯ ಮತ್ತು ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಸಾರಿಗೆ ಸಚಿವರಿಗೂ ಸಹಿತ ಈ ಒಂದು ವಿಚಾರ ಅವರು ಗಮನಕ್ಕೆ ತರತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಚಾನಲ್ ಮೂಲಕವೂ ಸಹಿತ ರಾಜ್ಯದ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರಿಗೂ ಸಹಿತ ಮನವಿ ಮಾಡ್ಕೋತಾರೆ. ಅಂದರೆ ಈ ಮೊದಲು ಒಂದು ವರದಿಯನ್ನು ನಾವು ಈಗಾಗಲೇ ಪ್ರಸಾರ ಮಾಡಿದೆವು. ಅಂದರೆ ಒಬ್ಬ ಕಂಡಕ್ಟ್ರು ಒಂದು ಬಸ್ ನಿಲ್ದಾಣದಲ್ಲಿ ವಿಕಲಚೇತನ ಮಹಿಳೆಗೆ ಬಸ್ ನಿಲ್ಲಿಸದೇ ಹಾಗೆಯೇ ಅವರು ಅಲ್ಲೇ ಬಿಟ್ಟು, ರಾತ್ರಿ ಹೊತ್ತಿನಲ್ಲಿ ಅವರಿಗೆ ಅಲ್ಲೇ ಬಿಟ್ಟು ಹೋಗಿರೋ ವರದಿ ನಾವು ಸುಮಾರು ದಿನಗಳ ಹಿಂದೆ ಪ್ರಸಾರ ಮಾಡಿದೆವು. ಇಂಥ ಅನೇಕ ಸಮಸ್ಯೆಗಳು ವಿಶೇಷಚೇತನರಿಗೆ ರಾಜ್ಯದಲ್ಲಿ ಬಸ್ ನಿರ್ವಾಹಕರಿಂದ, ಕಂಡಕ್ಟರಿಂದ ನಡೀತಾ ಇದೆ. ಅದನ್ನು ಲಕ್ಷ್ಯವಹಿಸಿ ಇಲಾಖೆಯ ಅಧಿಕಾರಿಗಳು ಮತ್ತು ಮಾನ್ಯ ಆಯುಕ್ತರು, ಇಲಾಖೆ ಅಧಿಕಾರಿಗಳು ಮತ್ತು ಸಾರಿಗೆ ಅಧಿಕಾರಿಗಳು ಮತ್ತು ಸಾರಿಗೆ ಸಚಿವರು ಸಹಿತ ಇದರ ಬಗ್ಗೆ ಗಮನ ಹರಿಸ್ಬೇಕಂತೇಳಿ ಅವರು ಜಾಗೃತಿ ಮೂಡಿಸುವುದಕ್ಕಾಗಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡುವಂತೆ ಮನವಿ ಮಾಡಿಕೊಂಡ ಪ್ರಯುಕ್ತ ಈ ಒಂದು ವರದಿಯನ್ನು, ಅವರು ಹೇಳಿರುವ ವಿಡಿಯೋ ವರದಿಯನ್ನು ನಮ್ಮಲ್ಲಿ ಪ್ರಸಾರ ಮಾಡಿ ತಮಗೆಲ್ಲ ಅವೇರ್ನೆಸ್ ಮೂಡಿಸುವಂಥ ಕೆಲಸ ಮಾಡ್ತಾಯಿದೆ. ಮತ್ತು ಇದನ್ನು ಸಾರಿಗೆ ಸಚಿವರಿಗೆ ಮುಟ್ಟುವವರಿಗೆ ತಾವೆಲ್ಲ ಶೇರ್ ಮಾಡಿ ಅದು ಅವರ ಗಮನಕ್ಕೆ ತರಬೇಕಂತ ಹೇಳಿ ಕೇಳಿಕೊಂಡು ಈ ಒಂದು ವರದಿಯನ್ನು ಪಿ ಯೇಸುನಾಥನ್, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತ, ಇವರು ನಮ್ಮ ಅಂತರಾಳ, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಅಂಗವಿಕಲರ ಅಂತರಾಳ ದಿವ್ಯಾಂಜನ್ ಯೂಟ್ಯೂಬ್ ಚಾನೆಲ್ ಅವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಪ್ರತಿದಿನ ಒಂದೊಂದು ಸಮಸ್ಯೆ, ಪ್ರತಿದಿನ ನೀವೆಲ್ಲೇ ತಗೊಂಡು ಸಮಸ್ಯೆ ಮೇಲೆ ಸಮಸ್ಯೆ ಬರ್ತಾನೆ ಇರುತ್ತೆ. ಅದು ನನಗೆ ಬರುತ್ತೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ನೋಡಿ, ನಾನು ವಿಶೇಷ ಚೇತನಾಗಿದ್ದೀನಿ, ಪಾಸ್ ಇದೆ ನನ್ನ ಹತ್ರ. ಈಗ ನಾನು ಪಾಸ್ನ ನಾನು ನಮ್ಮ ಯೂಟ್ಯೂಬ್ ಚಾನೆಲ್ ಅವ್ರಿಗೆ ಪೋಸ್ಟ್ ಮಾಡ್ತೀನಿ. ಇದ್ದು ಕೂಡ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಇದ್ರ ಕೇಂದ್ರ ಕಚೇರಿ ಇದು. ಈ ಕೇಂದ್ರ ಕಚೇರಿ ನಿರ್ವಾಹಕರಿಗೆ ಸ್ವಲ್ಪ ಕಣ್ಣು ಕಾಣಿಸೋಲ್ಲ, ತಿಳುವಳಿಕೆನೂ ಇಲ್ಲ, ಬುದ್ಧಿನೂ ಇಲ್ಲ. ನನ್ನ ಹತ್ರ ಟಿಕೆಟ್ ತಗೊಂಡಿದ್ದಾರೆ. ಏನಕ್ಕೆ ಟಿಕೆಟ್ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ನಿಮ್ದು ಪಾಸು ಸರಿ ಇಲ್ಲ, ಪಾಸ್ ಕೊಟ್ಟಿರೋದು ನಾನಾ, ಪಾಸು ಪ್ರಿಂಟ್ ಮಾಡೋಕ್ಕಾಗ್ತದೆ, ನಿಮ್ದು ಪಾಸು ಸರಿ ಇಲ್ಲ ಅಂತ ನನ್ನ ಹತ್ರ ಟಿಕೆಟ್ ತಗೊಂಡಿದ್ದಾರೆ. ಅಂದಮೇಲೆ ಇದನ್ನ ನಾನು ವರದಿ ಮಾಡ್ತಾ ಇದ್ದೀನಿ. ಈಗ ಇದ್ರ ಮೇಲೆ BMTC ಮೇಲೆ ನಾನು ದೂರು ದಾಖಲೆ ಮಾಡ್ತೀನಿ. ನಿರ್ವಾಹಕರನ್ನ ಕ್ರಮಕ್ಕೆ ತಗೊಳ್ಬೇಕು, ನಿರ್ವಾಹಕರು ಇದ್ದಾರಲ್ಲ ಅವ್ರಿಗೆ ಕ್ರಮ ಆಗ್ಬೇಕು. ಈ ರೀತಿ ಬರೀ ಡಿಪೋ ನಂಬರ್ 3 ಮೇಲೆ ಸಮಸ್ಯೆ ಇರೋದು. ಡಿಪೋ ಮ್ಯಾನೇಜರ್ ಹತ್ರ ಕೂಡ ನಾನು ಮಾತಾಡಿದೆ, ಅವ್ರೇನು ಅಷ್ಟ ಸುಮ್ಮನೆ ಹ್ಞೂ ಸಾಹೇಬ್ರೆ ಅಂತಾರೆ ಅಷ್ಟೇ. ನಾನು ಫೋನ್ ಐತೆ, ಈಗಲೂ ನಾನು ಫೋನ್ ಮಾಡಿದೆ ಸಾಹೇಬ್ರೆ ಅನ್ಬಿಡ್ತಾರೆ ಅಷ್ಟೇ ಕೆಲಸ. ಅವ್ರದ್ದೆಲ್ಲ ಇದೇ ಗೋಳಾಗ್ಬಿಟ್ಟೈತೆ ಸ್ನೇಹಿತರೆ. ಅದರಿಂದ ನಾನು ಡಿಪೋ ಮ್ಯಾನೇಜರ್ಗೂ ಇದು ಮಾಡಿದ್ದೀನಿ, BMTC ಕೇಂದ್ರ ಕಚೇರಿಗೂ ನಾನು ಕಾಲ್ ಮಾಡಿ ಹೇಳಿದ್ದೀನಿ. ಆದರೆ ಈಗ ನಾನು ದೂರು ದಾಖಲೆ ಮಾಡಬೇಕು.
ದೂರು ದಾಖಲು ಮಾಡ್ತೀನಿ ನಾನು ಅವರ ವಿರುದ್ಧವಾಗಿ. ಈ ರೀತಿ ವಿಕಲಚೇತನರಿಗೆ ಸಮಸ್ಯೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಸಣ್ಣ ಜಾಗೃತಿ ಮೂಡಿಸುವ ಕೆಲಸ ನಂದಾಗಿರುತ್ತೆ. ದಿವ್ಯಾಂಜನ್ ಯೂಟ್ಯೂಬ್ ಚಾನೆಲ್ ಅವ್ರು ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಇದನ್ನ ಪ್ರಸಾರ ಮಾಡಿ ವಿಕಲಚೇತನಿಗೆ ಆಗುವ ಅನಾನುಕೂಲ ಬಗ್ಗೆ ವರದಿ ಮಾಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ಪ್ರಾರ್ಥನೆ. ನಮಸ್ಕಾರ, ಶುಭ ದಿನ.